ಆ ಮಹಾತ್ಮ ಗಾಂಧಿ ಹೋದಿ ನೋಡಿ ಸಾಧಾರಣ ಇದ್ದಿದ್ದಿಲ್ಲ, ನೋಡ ಸಾಧಾರಣ ಇದ್ದಿದ್ದಿಲ್ಲ, ಹುಡುಗಿ ಸಾಧಾರಣ ಇದ್ದಿದ್ದಿಲ್ಲ.
ಹಾ, ಮತ್ತೇನ್ ಕೇಳ್ತಾರಪ್ಪ?
ಏ ಮಹಾತ್ಮ ಗಾಂಧಿ ಭೋದಿ ಸಾಧಾರಣ ಏ ಮಂದಿರ ಹೇಳಿದ್ರ ಏನೋ ಫಲವೇ. ಏ ಅಂತವ್ರಕ್ಕೆ ಅಂತ ನೀನು ಬಹಳ ಚಲೋವಾಗೈತೆ, ಬಹಳ ಜೀವ. ಏ ಇವರ ಪಾರ್ವತಿ ಮೊದಲ ಹೇಳ, ಏ ಗಣಪತಿಗೆ ಜಾತ ಕೊಟ್ಟಾಳಂತ ಮಗನ. ಏ ನಿನ್ನ ಗಣಪತಿನ ಮನೆಗೆ ತರಬೇಕಾದ್ರ ಜಂಪರ ಬೇಕ ಚಾರ್ಜ ಹೇಳ.
ಏ
ಇಲ್ಲಿ ಏನ್ ತಂದಳ ಮಾಸ್ತರ ವಿಷಯ?
ಏನಂತಾರಪ್ಪ ಮತ್ತ?
ಈ ಗಣಪತಿ ಪೈಲೆ ಪ್ರಥಮದಾಗ ಚಾರ್ಜ ಕೊಟ್ಟಾಕಿ ನಮ್ಮ ಅವ್ವ ಅಂತ ಹೇಳ್ತಾಳೆ.
ಹಾ, ಗಣಪತಿ ಚಾಲ ಕೊಟ್ಟ.
ಆದ್ರೆ ಏನು ಜಂಪರ್ ಪೀಸದಾಗ ನಿನ್ನ ಗಣಪತಿನ ತರ್ತಾರ.
ಹೌದು ಹೌದು.
ಏನು ಒಂದ್ ಅಂಗಿದ ಒಳಗ ತರಂಗಿಲ್ಲ, ಒಂದು ಪ್ಯಾಂಟ್ ಪೀಸಿನ ಒಳಗ ತರಂಗಿಲ್ಲ, ಒಂದು ದೋತ್ರ ಪಡಾಳಿ ಒಳಗ ತರಂಗಿಲ್ಲ, ಜಂಪರ್ ಪೀಸ್ನ್ಯಾಗ ನಿನ್ನ ಗಣಪತಿನ ತರ್ತಾಳ ಅಂತ ಹೇಳಿಲ್ರಿ ಈಕಿ.
ಹಾ ಹಾ. ಹೌದು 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 ಹೌದು. ಹಾ, ಯಾಕೆ ತಂದಾರ ಅಂತ ಕೇಳ್ತಾಳ.
ಮೊದಲು ಜಂಪರ್ ಪೀಸ್ ಇದ್ದು ಈಕಕ್ಕ,
ಎಲ್ಲೇ ಬರ್ತಾ ಜಂಪರ್ ಪೀಸ.
ಮೊದಲು ಜಂಪರ್ ಪೀಸ್ ಇದ್ದು ಕುಬಸದ ಕಣ ಇದ್ವು.
ಹೌದು ಹೌದ.
ಎಷ್ಟು ಮಾತ್ರೆಯಾಗ ಫೇಲ್ ಆಗತಿ, ಎಷ್ಟು ಮಾತ್ರೆಯಾಗ ಮಾಡಾಗಿ.
ಹಾ ಹಾ.
ಏ ಹೊತ್ತು ಬ್ಯಾಲಿ ಪೈಲೆ ಪ್ರಥಮದಾಗ ಕುಬಸದ ಕಣಗಳಿದ್ದು, ಕುಬಸದ ಕಣಗಳು.
ಹೌದು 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 ಹೌದು.
ಅವಾಗ ಏನಾಗೈತಿ ಹೇಳ್ತಾರೆ ಕೇಳಿದ್ದೆ ನಿನಗ.
ಹಾ, ಹೆಂಗ್ರಿಪ್ಪ?
ನಿಮ್ಮವ್ವ ಒಂದು ಜಗಳ ಮಾಡಿದ್ಲು.
ಹಾ, ಹೆಂಗ್ ಮಾಡ ಇವ್ರವ್ವ?
ನಮ್ಮ ಅಪ್ಪ ಇಲ್ಲಾರ್ದಾಗ ಏನ್ ಮಾಡಿದ್ರು? ಮಂಗಲ ಮೂರ್ತಿ ಅನ್ನೋ ಅಂತ ಒಂದು ಗೊಂಬೆ ತಯಾರು ಮಾಡಿದ್ರು.
ಹಾ ಹಾ.
ಗೊಂಬೆ ತಯಾರು ಮಾಡಿ ಕೈಯ ಕಾಲ ಮೂಗ ಬಾಯಿ ಎಲ್ಲ ಮಾಡಿದ್ರು.
ಹೌದು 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 ಹೌದು
ಮಾಡ್ಕೇರಿದ ಕಾವಲು ಕಿಟ್ರು ಇವ್ರವ್ವ.
ಹೌದು ಹೌದಲ್ಲ.
ಏನ್ ಮಾಡಿದ್ರ ಪರಮೇಶ್ವರ 21 ದಿನ ಗಜಾಸುರ ದೈತ್ಯ ಜೋಡಿ ವಿದ್ದಾಡಕ್ ಹೋದ.
ಹಾ ಹಾ
ಗಜಾಸುರ ದೈತ್ಯನ ಹೊಡೆದಕ್ಕೆ ಮನೆಗೆ ಬಂದು ನೋಡಿದ್ರು.
ಹಾ ಹಾ. ಮನೆಗೆ ಬಂದಾಗ ಅವಾಗ ಏನಾಯ್ತು?
ಮನೆಗೆ ಬಂದಾಗ ಈಗ ಏನ್ ಮಾಡಿದ್ರು ಪಾರ್ವತಿ ಮಣಿ ಒಳಗ ಸ್ನಾನ ಮಾಡ್ತಿದ್ರು, ಬತ್ತಲದಾಗ ಜಳಕ ಮಾಡ್ತಿದ್ರು.
ಹೌದು ಹೌದು. ಹಾ, ಒಳಗೆ ಬರ್ತದ ಜಳಕ ಮಾಡ್ತಿದ್ಲು.
ಬತ್ತಲದಾಗ ಜಳಕ ಮಾಡೋ ಹೊತ್ತಾಗ ದಗದ ಏನಾತು, ಪರಮಾತ್ಮ ನೋಡಿ ಸ್ವತಃ ಮಣಿ ನಿರ್ಮಾಣ ಮಾಡಿದ ಹೋದಾನ, ಕಟ್ಟಿದ ಹೋದಾನ.
ಹಾ ಹಾ. ಹೌದು ಹೌದು.
ಮಣಿಗೆ ಅಂತ ಪ್ರಕಾರ ಬಂದ
ಹಾ, ಅವನ ಮನೆಗೆ ಅವ ಬಂದಾನ ಅವಾಗ.
ಬಂದ ಕೂಡಲೇ ಹುಡುಗಿ ಹೇಳ್ತದ, ಏ ಪರಮೇಶ್ವರ, ಅಲ್ಲಿ ನಮ್ಮ ತಾಯಿ ಮಣಿ ಒಳಗೆ ಜಳಕ ಮಾಡಕ್ ಹಚ್ಚಾಳ, ಅಲ್ಲಿ ನಾನು ಆಜ್ಞೆ ಇಲ್ಲಾರ್ದ ಒಳಗೆ ಬಿಡಬೇಡ ಅಂದ್ರೆ ನೀ ಯಾರು ಬಿಡಂಗಿಲ್ಲ ಅಂದ್ರೆ.
ಏನಂತಾನಪ್ಪ? ಹಾ ಹಾ. ಹೌದು ಹೌದು. ಹಾ, ಅವಾಗ ಏನಂತಾನ ಪರಮಾತ್ಮ?
ಏ ಏನ್ ಮಾತಾಡ್ತಿ ಓಣಿ ಅಂದವು.
ಹೌದು ಹೌದು ಹೌದು.
ಮಣಿ ಕಟ್ಟಿದವನಾದ್ರ ಮಣಿ ಮಾಲಕನಾದ್ರ ಪಾರ್ವತಿ ನಾನು ಹೇಳ್ತದಾಳ, ನೀ ಏನ್ ಹೇಳ್ತೀಯ ಸರಿತೇನಪ್ಪ ಇಲ್ಲೋ ಅಂದ.
ಹೌದು ಹೌದ. ಹಾ, ಅವಾಗ ಏನಂತಾನ?
ಅಂದ ಕೂಡಲೇ ಏನಂದವ, ಈ ಮಂಗಳ ಮೂರ್ತಿಗೆ ಏನಾಯ್ತು ತೆಗದ ಒಳಗೆ ಇವನು ಒಂದ್ ಸ್ವಲ್ಪ ಏನಾಗಿತ್ತಪ್ಪ ಅಂದ್ರೆ ಒಂದು ಸಾಧನ ಮಾಡಿದ್ದ.
ಹಾ. ಹೌದು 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 ಹೌದು. ಹಾ, ಹೆಂಗಪ್ಪ?
ಅವಾಗ ಏನ್ ಮಾಡಿದ ಪರಮಾತ್ಮಗ ಅವಾಗ ವಿದ್ಯ ನಡೀತು ಕೈಲಾಸದಾಗ.
ಹೌದು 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 ಹೌದು.
ಕೈಲಾಸದಾಗ ವಿದ್ಯ ನಡೀತು, ಶಿರಚ್ಛೇದನ ಮಾಡಿದ, ರುಂಡ ಒತ್ತಡ ಬಿತ್ತು, ದಡ ಒತ್ತಡ ಬಿತ್ತು.
ಹೌದು ಹೌದ.
ಬಿದ್ದು ಕೂಡಲೇ ಇವರು ಅವಾಗ ಚಿಂತೆ ಬಿತ್ತು.
ಏನಂತಾಳ ಅವ್ರವ್ವ?
ದೇವರವ ಏನ್ ಮಾಡಿದ್ರು, ಹೋಗಿ ಸುದ್ದಿ ಮುಡಿತು.
ಹಾ ಹಾ.
ಮುಟ್ಟಿದ ಕೂಡಲೇ ಎದಿ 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 ಬಡ್ಕೋತ ಓಡಿ ಬಂದ್ರು ನಮ್ಮ ಅಪ್ಪನ ಹತ್ತಿರ.
ಹಾ, ಒಳಗಿನಿಂದ ಹಾಕೋತ್ ಓಡಿ ಬಂದಾಳ.
ಒಳಗಿಂದ ಅಳ್ಕೋತ ಬಂದ್ರು, ಏ ಪರಮಾತ್ಮ, ಏ ಪತಿದೇವ, ಅಲ್ಲ ಸ್ವತಃ ತಯಾರು ಮಾಡಿದ ನನ್ನ ಮಗ ಅದಾನ, ನೀ ಎದರ ಸಲುವಾಗಿ ಹೊಡಿದಿ, ಯಾಕೆ ಕಾರಣಕ್ಕೆ ಹೊಡಿದಿ ಅಂದ್ರೆ.
ಹಾ ಹಾ. ಹೌದು ಹೌದು. ಹಾ ಹಾ. ಹಾ, ಅವಾಗ ಏನಂತಾನಪ್ಪ?
ಏ ಪಾರ್ವತಿ, ನೀ ದೊಡ್ಡ ಕೆತ್ತ ಹೇಳ್ತಿ, ನಿನ್ನ ತಾಕತ್ತಿದ್ದ ನಿನ್ನ ಖುಷಿ ನೀ ಹಚ್ಕೋ ಅಂತ.
ಹೌದು ಹೌದು ಹೌದು. ಹಾ, ಯಾರು ಈಗ ಹತ್ಬಲ್ಲ ನೋಡಮ್ಮ.
ಇವ್ರವ್ರಿಗೆ ಕೆಲಸ ಆಗ್ಲಿಲ್ರಿ ಅವ, ಇವ್ರವ್ರಿಗೆ ಕೆಲಸ ಆಗ್ಲಿಲ್ಲ.
ಹಾ ಹಾ. ಏನಂತಾರಪ್ಪ ಅವಾಗ?
ಅವಾಗ ದೇವಲೋಕದಿಂದ ದೇವತೆಗಳು ಬಂದ್ರು, ಬ್ರಹ್ಮ ವಿಷ್ಣು ಬಂದ್ರು, ಲಕ್ಷ್ಮೀ ಸರಸ್ವತಿ ಬಂದ್ರು, ಅಲ್ಲಿ ಯಮ ಬಂದ, ವರುಣ ಬಂದ, ಸೂರ್ಯ ಬಂದ, ಚಂದ್ರ ಬಂದ, ಅಷ್ಟು ದಿಕ್ಕು ಬಾಲಕರು ಎಲ್ಲಾರು ಬಂದ್ರು.
ಹೌದು ಹೌದು. ಹೌದು ಹೌದು ಹೌದು. ಹೌದು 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 ಹೌದು. ಹಾ, ಏನಂತಾರ ಎಲ್ಲಾರು?
ಅವಾಗ ಹೇಳ್ತಾರೆ, ಏ ಪರಮಾತ್ಮ, ಏ ಪರಮೇಶ್ವರ, ನೀ ಜಗದ ಬರ್ತದೆ, ನಿನ್ನಿಂದ ಬಿಟ್ರೆ ಮತ್ತಾರಿಂದ ಸಾಧ್ಯ ಇಲ್ಲ ಅಂತ ಹೇಳಿದ್ರು.
ಹಾ ಹಾ. ಹಾ ಹಾ. ಹೌದು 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 ಹೌದು.
ಇದನ್ನು ಹೋಗಿ ಕೆಲವೇ ಮಾತ್ರದಿಂದ ಕೆಲವೇ ಕ್ಷಣದಾಗ ಏನ್ ಹಚ್ಚಿ ಬಿಡ್ಕೋ ಪರಮಾತ್ಮ ಅಂದಾಗ ಪರಮಾತ್ಮ ಏನ್ ಮಾಡಿದ, ತನ್ನ ಗಣಾದಿಗಳನ್ನು ಕೊಟ್ಟು ಕಳಿಸಿದ.
ಹಾ ಹಾ. ಹೌದು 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 ಹೌದು. ಏನ್ ಮಾಡ್ತಾರಪ್ಪ?
ಎಲ್ಲಿಪ್ಪ?
ಹಾ ಹಾ.
ಉತ್ತರ ದಿಕ್ಕಿಗೆ ಕಳಿಸಿದ.
ಹೌದು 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 ಹೌದು.
ಉತ್ತರ ದಿಕ್ಕಿಗೆ ಆಣೆ ಬರ್ಕೊಂಡಿರ್ತದ, ಆ ಆಣೆ ರುಂಡವನ್ನು ಕಡಿದು ತಗೊಂಡು ಬಾ ಅಂತ ಯಾರು ಹೇಳಿದ.
ಹಾ ಹಾ.
ನನ್ನ ಪರಮಾತ್ಮ ಆಜ್ಞೆ ಮಾಡಿಬಿಟ್ಟ.
ಹೌದು ಹೌದು. ಅವಾಗ ಏನ್ ಮಾಡ್ತಾರ?
ಅವಾಗ ಕಡಿದು ತಗೊಂಡು ಬಂದ್ರೆ ಪರಮಾತ್ಮನ ಕೈಯಾಗ ಕೊಟ್ರು.
ಹೌದು ಹೌದು ಹೌದು.
ಪರಮಾತ್ಮ ಏನ್ ಮಾಡಿದ, ರುಂಡವನ್ನು ಹೋಗಿ ದಡಕ್ಕೆ ಹಚ್ಚಿದ.
ಹಾ ಹಾ.
ಹಚ್ಚಿಗೆ ನಮ್ಮ ಅಪ್ಪ ಏನ್ ಮಾಡಿದ, ಗಣಗಣಪತಿ ಗಣಪತಿ ವಿಘ್ನೇಶ್ವರ ಸಿದ್ಧಿ ವಿನಾಯಕ ಏಕದಂತ ಲಂಬೋದರ ವಕ್ರತುಂಡ 71 ನಾಮಕರಣಗಳನ್ನು ಇಟ್ಟ.
ಹೌದು ಹೌದು ಹೌದು. ಹಾ ಹಾ. ಹೌದು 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 ಹೌದು.
71 ನಾಮಕರಣಗಳು ಇಟ್ಟು ಒಂದು ದಗದ ಮಾಡಿದವು.
ಹಾ ಹಾ.
ಏನ್ ಮಾಡಿದ, ಇವ್ರು ಬಂದ ನೋಡಿ ಪಾರ್ವತಿ, ಹೇ ಪರಮಾತ್ಮ, ಅಲ್ಲ ಅವ ನನ್ನ ಮಗ ಅದಾನ, ಒಂದ್ ಸ್ವಲ್ಪ ನಂದು ಹೋಗಿತ್ತು ಎಲ್ಲಾರ ಕೂಡ ಪಣ ಒಂದು ತುದಿಯಾಗರ ಮೂಲಿಯಾಗರ ಕೊಡ್ಲ ಅಂದ್ರೆ
ಹಾ, ಪಾರ್ವತಿ ಬಂದಳ. ಹೌದು ಹೌದು ಹೌದು. ಹಾ, ಒಂದು ಕೂಣ ಇವ್ರು ನಂದು ತಂದಾಳ.
ಕಾಲ ಮ್ಯಾಲ ಬಿದ್ದು ಕೇಳಿದ ಉಳ್ಳಾಡೋಳಕ್ ಹತ್ತಿದ್ರು ಇವ್ರವ್ವ.
ಹೌದು ಹೌದು.
ಅವಾಗ ಪರಮಾತ್ಮ ಏನ್ ಮಾಡಿದ, ಏನ್ ಕೇಳ ಮಾಡಿ ಜೀವಕ್ಕೆ ಹತ್ಕೊಂಡು ಸತ್ಯದ ತಿಳ್ಕೊಂಡ, ಇದು ಕುಬಸದ ಕಣ ಇಲ್ಲಿ ಚಾದ ಕೇಳಿ ನಮ್ಮ ಅಪ್ಪ ನಿನಗೆ ಚಾದ ಕೊಟ್ಟಾನ ಜಿಂಗ್ರ ಬಿಲ್ಲಿ
ಹೌದು ಹೌದು ಹೌದು. ಹಾ, ಇಲ್ಲ ನೋಡಿ ನೀನ್ ಚಾದ.
ಎಲ್ಲಿ ನಿನ್ ಚಾದ?
ಹೌದು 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 ಹೌದು.
ಚಾದ ಕೊಟ್ಟವ್ರು ಯಾರು ನಿನಗ?
ಹಾ ಹಾ.
ಏನ್ ನಿಮ್ಮ ಅವ್ವ ಕೊಟ್ಟಾಳ ಚಾದ ಇಲ್ಲಿ?
ಹೌದು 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 ಹೌದು.
ನಮ್ಮ ಅಪ್ಪ ನಿನಗೆ ಚಾದ ಕೊಟ್ಟಾಣ.
ಹಾ ಹಾ.
ಇದನ್ನ ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ಕುಲ್ಲ.
ಏ ಉತ್ತರ ಕುಲ್ಲ
ಏನಂದ್ರ ಗಣಪತಿದು ಜೋಕುಮಾರ್ ತಂದ್ರ ಗೊತ್ತಿಲ್ಲ.
ಹಾ, ಜೋಕುಮಾರ್ ತಂದ ಇಂತ ರಾತ್ರಿಯಾಗ.
ಏನ್ ಹೇಳ್ತಾಳ? ಒಳ್ಳೆ ಜೋಕುಮಾರ್ ನೆನಪಾಗ್ಯಾನ ವಿದ್ಯಾ ನಿನಗ ರಾತ್ರಿ.
ಏ ಜೋಕುಮಾರ್ ಕೊಟ್ಟೆ ಬಾ ನೆಪಾಕನಕಿ.
ಏ ತಂಗಿ, ಆ ಜೋಕುಮಾರ್ ತಗದ್ ಬೇರೆ ಅದ.
ಹಾ ಹಾ, ಹೌದು ಹೌದು, ಹೆಂಗ್ರಪ್ಪ?
ಹೆಂಗಾಗೈತಿ ಪೈಲೆ ಪ್ರಥಮದಾಗಿ ಆದ್ರೂ ಹೇಳ್ತಾರೆ ಕೇಳು.
ಹೌದು ಹೌದು ಹೌದು.
ಗಣಪತಿಗೆ ಜೋಕುಮಾರ್ಗ ಇದ್ರ ಬದಲ ಆಗಂಗಿಲ್ಲ ಅಂತ ಹೇಳ.
ಹಾ ಹಾ ಹಾ,
ಗಣಪತಿನ ಒಂದು ಗಂಡ ದೇವ್ರ, ಜೋಕುಮಾರ್ನ ಒಂದು ಗಂಡ ದೇವ್ರನ, ಎಲ್ಲಾ ದೇವರು ಇದ್ರ ಬದಲ ಆಗ್ತಾವ.
ಹೌದು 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 ಹೌದು. ಯಾಕಪ್ಪ, ಏನಾಗ್ಯದ?
ಹೇಳ್ತಾರೆ ಕೇಳಿ.
ಹಾ ಹಾ, ಹೆಂಗಪ್ಪ?
ಒಟ್ಟ ತಲೆ ಕೆಡಿಸೋಣ, ಒಟ್ಟ ಸುಮ್ ಕೂತು ಕೇಳ್ಬೇಕಂడి.
ಹಾ, ಒಟ್ಟು ಏನು ಬೇಡಕ್ಕಿದು ಕಥ.
ಅಂದ್ರ ದುರ್ಗವ, ದ್ಯಾಮೋ, ಬೀರಪ್ಪ, ಮಾಳಪ್ಪ, ರೇವಣ ಸಿದ್ಧ ಎಲ್ಲಾರು ಪಾಲಿಕೆ ತಗೊಂಡು ಇದ್ರ ಬದಲ ಆಗ್ತಾರೆ, ಎಲ್ಲಾರು ಕೂಡ್ತಾರ.
ಹಾ ಹಾ ಹಾ, ಇವ್ರು ನಕ್ಕೋತ್ ಬಂದು ಕೂಡ್ತಾರತ್ತ.
ಈ ಜೋಕುಮಾರ ಮತ್ತು ಗಣಪತಿ ಯಾಕೆ ಇದ್ರ ಬದಲ ಕೂಡಂಗಿಲ್ಲ?
ಹಾ, ಇದು ತೋರ್ಸ್ಬೇಕಾ?
ಏನ್ ಇವನ್ ಅವನ್ ಕಸ್ಕೊಂಡಾನ, ಅವನ್ ಇವ್ ಕಸ್ಕೊಂಡಾನು?
ಹಾ ಹಾ, ಮತ್ ಹಿಂಗತ್ ಕೇಳ್ತಾವ ಹಿಂಗ.
ಈಗೀಗ ಸಂಶಯ ಆಗೈತ್ರಿ. ಮಶಿಬ್ರಾಳ್ ವಿದ್ಯಾ
ಹಾ, ಮೊನ್ನೆ ಅಲ್ಲೇ ಕೊಯ್ಯಾಕ ಕುಂತ ಕೇಳಕಿ.
ವಿದ್ಯಾ ನಿನಗೆ ತಳಾಗಿನ ಯಾವ ಹೇಳ್ತಾರೆ ಕೇಳಿ. ನಿಮ್ಮ ಅವ್ವ ಅಂತ ಜಾಗದ ತಪ್ಪು ಮಾಡಿದ್ರೆ ಯಾವಕ್ಕಿ ನಿಮ್ಮ ಅವ್ವ ಪಾರ್ವತಿ.
ಹಾ, ಏನ್ ಮಾಡಪ್ಪ ಅವಾಗ?
ಪಾರ್ವತಿ ಏನ್ ಮಾಡಿದ್ರೆ ಶಾಂತ ಕೇಳ್ರಿ ಅಣ್ಣ ಹಿರಿಯರ. ಒಂದ್ ಸೆಕೆಂಡ್ ಒಟ್ಟ 5 ನಿಮಿಷ ಮುಗಿಸ್ತದ, ಒಟ್ಟ ಗದ್ದಲ ಮಾಡಬೇಡ್ರಿ.
ಹಾ,
ಪಾರ್ವತಿ ಏನ್ ಮಾಡಿದ್ರು ಗೊತ್ತೇನ್ರಿ?
ಏನ್ ಮಾಡ್ತಾರಪ್ಪ?
ತನ್ನ ಮೈ ಒಳಗಿನ ಮಣ್ಣು ಮಣ್ಣು ತಗೊಂಡಿಕೆರಿಂದ ಕೈಯ, ಕಾಲ, ಮೂಗ ಎಲ್ಲಾ ಅಂಗಗಳನ್ನು ತಯಾರು ಮಾಡಿದ್ರು.
ಹಾ, ಎಲ್ಲ ತಯಾರು ಮಾಡಿಲ್ಲಲ್ಲ.
ಕಾಕ ಎಲ್ಲಾ ತಯಾರು ಮಾಡಿದ್ರು. ಇವರು ಪಾರ್ವತಿ ದಗದ ಬೇರೆ ಮಾಡಿಬಿಟ್ರು.
ಹಾ, ಮತ್ತೇನ್ ಬೇರೆ ಮಾಡ್ಯಾರ?
ಏನ್ ಮಾಡಿದ್ರು? ಕೈ ಮಾಡಿದ್ರು, ಕಾಲು ಮಾಡಿದ್ರು, ಮೂಗು ಮಾಡಿದ್ರು, ಕಣ್ಣು ಮಾಡಿದ್ರು, ಕಿವಿ ಮಾಡಿದ್ರು, ಎಲ್ಲಾ ಎಲ್ಲಾ ಅಂಗಾಂಗ ತಯಾರು ಮಾಡಿದ್ರು.
ಹೌದ್ ಹೌದ್ ಹೌದು. ಹಾ ಹಾ
ತಳಗಿನ ಮೂರು ಜೋಡಣ ಮರ್ತು ಬಿಟ್ರು ಇವರು.
ಹಾ, ಇವು ಜೋಡಣ ಮಾಡಕ್ ನಾಚಿಕೆ ಬಂದದ ಅಕ್ಕಿಗೆ.
ಯಾಕ ಏನ್ ನಿಮ್ಮ ಬಂದಿದ್ದ ತಳಗಿನ ಜೋಡಣ ಮಾಡು ಏನಾಗಿತ್ತು?
ಹೌದ್ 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 ಹೌದು.
ನೀ ಏನ್ ಮಾಡ್ಬೇಕಾಗಿತ್ತು ಹೋಗ್ಯರಿಂದ?
ಹಾ, ಯಾಕೆ ತಯಾರು ಮಾಡಿಲ್ಲ ಅವಕ್ಕ?
ಏ ಮಾಸ್ತರ, ಅಲ್ಲಿ ಹೆಂಗೈತಿ ಹೇಳ್ತಾರೆ ಕೇಳ್ತಂಗಿ.
ಹಾ ಹಾ,
ಆ ಖುಷಿ ಹೆಸರೇನಿಟ್ಟಾರು?
ಏನಂತ್ರಪ್ಪ ಹೆಸರ?
ಅದಕ್ಕ ಮಂಗಳ ಮೂರ್ತಿ ಅಂತ ಇಟ್ಟಾರ. ಮಂಗಳ ಮೂರ್ತಿ, ಮಂಗಳ ಮೂರ್ತಿ ಅಂದ್ರೆ ಏನು?
ಹಾ ಹಾ,
ಅದಕ್ಕ ಗಂಡಸ್ತನ ಇಲ್ಲ ಅನ್ನೋದು ಹಿಜ್ರಿಯ ಸುಗುಡಿ ಅಂತಾರ ಅದಕ್ಕ.
ಹೌದ್ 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 ಹೌದು.
ಅದಕ್ಕ ತಂಗಿ ಏನಾಗಿತ್ತು?
ಹಾ,
ಅದಕ್ಕೆ ತಗದ ಹಂಗ ಮಾಡಿಟ್ರು.
ಹೌದ್ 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 ಹೌದು
ಎಷ್ಟು ಕೊಳ್ಳೆ ಮಾಸ್ತರ ಕೈಲಾಸದಾಗ ಯಾವ ವಿದ್ಯೆ.
ಹೌದ್ ಹೌದಲ್ಲ.
ಅವಾಗ ಏನಾಯ್ತು?
ಏನಾಯ್ತಪ್ಪ ಮತ್ತ?
ಗಣಪತಿನ ಕೂಡಿಸ್ತಾರ ಊರೊಳಗ.
ಹಾ ಹಾ,
7 ದಿನ ಕೂಡಿಸ್ತಾರ, 9 ದಿನ ಕೂಡಿಸ್ತಾರ, 11 ದಿನ ಕೂಡಿಸ್ತಾರ, 13 ದಿನ, 15, 21 ದಿನ ಕೊಯ್ತಾರ.
ಹೌದ್ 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 ಹೌದು.
ಬಾವಿ ಒಳಗಡೆ ಬಿಡ್ತಾರ, ಹೊಳೆ ಒಳಗಡೆ ಬಿಡ್ತಾರ, ಕೆರೆ ಒಳಗಡೆ ಬಿಡ್ತಾರ.
ಹಾ, ಬಿಡ್ತಾರಲ್ಲ.
ಗಣಪನ ತಗೊಂಡು ಊರು ಹೊರಗೆ ಹೋಗುವಾಗ ಜೋಕುಮಾರ ತಗೊಂಡು ಬರ್ತಾರ ನೋಡ್ರಿ ಇವ್ರು.
ಹಾ ಹಾ
ಅವುಗಳು 3 ಮಂದಿ
ಹಾ, ಇವನು ತಯಾರಾಗಿ ಬರ್ತಾನೆ ಕಾರಿ.
ಈ ಕಡೆ ಹೋಗುವ ಹೊತ್ನ್ಯಾಗ ಜೋಕುಮಾರ್ ಊರಾಗ ಹುಟ್ಟಿ ಬರ್ತಾನ.
ಹೌದೌದು. ಹಾ ಹಾ, ಬರ್ತಾರಲ್ಲ.
ಅವಾಗ ಹಿರಿಯರು ಹೇಳ್ತಾರ ಗೊತ್ತೇನ್ರಿ?
ಏನಂತಾರಪ್ಪ?
ಏ ಜೋಕುಮಾರ್ ಬರಾಕತ್ಯಾನೋ ಗಣಪತಿ ಮೋತಿ ಮುದ್ರಿ, ಜೋಕುಮಾರ್ ಬರಾಕತ್ಯಾನೋ ವಿದ್ಯಾ ಮೋತಿ ಮುದ್ರಿ.
ಹಾ ಹಾ, ಮೋತಿ ಮುಚ್ಚ್ರಿ. ಹೌದೌದೌದೌದೌದೌದು.
ಅವಾಗ ಏನಾತ ಗೊತ್ತೇನ್ರಿ?
ಏನಾಯ್ತಪ್ಪ ಅವಾಗ?
ಅವಾಗ ಹಿರಿಯರು ಮಾತಾಡಕತ್ತಿದ್ರು.
ಹಾ ಹಾ,
ಮಾತಾಡಕತ್ತಾನ ಏನಾತ ಮಾಸ್ತರ, ಜೋಕುಮಾರ್ ಇದ್ರಿಗೆ ಬರ್ತಿದ್ದ.
ಹೌದೌದೌದು. ಹಾ ಹಾ
ಬರೋ ಹೊತ್ತಾಗ ಗಣಪತಿ ಮೋತಿ ಯಾಕೆ ಮುಚ್ಚಂದ್ರು?
ಹಾ, ಯಾಕೆ ಮುಚ್ಚಿದ್ರು?
ಜೋಕುಮಾರ್ ತೆಗೆದು ಬೇರೆ ಐತ್ರಿ ಒಳಗೆ.
ಹಾ ಹಾ, ಹೆಂಗಿತ್ತಪ್ಪ ಜೋಕುಮಾರಂದು.
ಜೋಕುಮಾರ ತಗದ ಇಲ್ಲಿ ನೋಡ ತಂಗಿ, ಇದನ್ನೆಲ್ಲ ನೀ ಕೇಳುವ ವಿಷಯ.
ಹೌದೌದು ಹೌದು ಹೌದಾ?
ಇಲ್ಲಿ ಎಲ್ಲ ನಮ್ಮ ಮೌನ ಬಳಗದವ್ರದಾರ.
ಏ ಬರೇ ಚಿಲ್ಲರ್ ಕೇಳ್ತಾಳ ಆಕಿ.
ಇಲ್ಲಿ ಕೆದರಿದಕ್ಕಿನ ನೀನ, ಕೆಣಕಿದಕ್ಕಿನ ನೀನ.
ಹೌದೌದೌದೌದು. ಹಾ ಹಾ.
ನಾನು ಕೆಣಕಿದಂದ್ರೆ ನಿನಗೆ ತಿರುಕುತನ ಬಿಡಂಗಿಲ್ಲ.
ಏ ಒಟ್ಟು ಬಿಡ್ಬೇಡ,
ಯಾವಾದ್ರ ಇಂಡಿ ಜಟ್ಟೆ ಬಿದ್ದಾಗ ನಾನು ನಿನಗೆ ಕೌನ್ಸಿನ ಹೇಳ್ತೀನಿ.
ಒಟ್ಟು ಆರು ತನ ಬಿಡ್ಬೇಡ.
ಯಾಕಂದ್ರೆ ನೋಡು, ಅವಾಗ ದಗದ ಏನಾದ್ರು ಜೋಕುಮಾರಂದು ಇವನು ದಗದ ಬೇರೆ ಇತ್ರಿ.
ಹೌದೌದು. ಏನಾಯ್ತಪ್ಪ ಅವಾಗ? ಹಾ ಹಾ, ಹೆಂಗ?
ಹೆಂಗಪ್ಪ ಅಂತಂದ್ರ ಗುಳ್ಳೌಂದು ಹರದ ರೇನು ಜೋಕುಮಾರಂದು ಮುರಿದ್ರೆ ಏನು ವೇದ ಪುರಾಣ ಶಾಸ್ತ್ರದೊಳಗದ ಇದು.
ಹಾ ಹಾ. ಹೌದೌದೌದು.
ಅವಾಗ ಜೋಕುಮಾರ ದಗದ ಸುಮಾರಿತ್ತು.
ಹಾ ಹಾ.
ನಮ್ಮ ಜೋಕುಮಾರ ಬಡದಕ್ಕೆ ಎಷ್ಟೋ ಮಂದಿ ಓಡಿ ಹೋಗ್ಯಾರ, ಹೋಗ್ಯಾರೇನ್ರಿ?
ಏ ಬಾ ಮಂದಿ ಹೋಗ್ಯಾರಲ್ಲ. ಏ ಹೋಗ್ಯಾರ.
ಅವಾಗ ಏನಾಯ್ತು, ಅಲ್ಲಿ ದಗದ ಏನಾಯ್ತು ಮಾಸ್ತರ, ಅಲ್ಲಿ ಕೈಲಾಸದೊಳಗೆ ವಾಗ್ವಾದ ಐತಿ, ಅಲ್ಲಿ ಪಾರ್ವತಿ ಪರಮೇಶ್ವರ ಹತ್ತಿರ.
ಹಾ ಹಾ. ಏನಾಯ್ತು ಅವಾಗ? ಹೌದೌದೌದು.
ಅವಾಗ ಹೇಳ್ತಾನ, ಅವಾಗ ಏನಾತ ದಗದ ಜೋಕುಮಾರ ದಗದ ಹಿಂಗದ, ಇವ ಗಣಪತಿಯ ಹೆಣ್ಣು ಸ್ವರೂಪದಾಗದಾನ, ಏನ ದಗದ ಗುರುಗುರಿಗೆ ಆಗ್ತದ ಏನ್ ಮಾಡಿದ, ಏನ ಕೈಲಾಸದೊಳಗ ಜೋಕುಮಾರ ದಗದ ಹಿಂಗಾಗೈತ ಅಂತ ತಿಳ್ಕೊಂಡ ಏನ್ ಮಾಡಿದ, ಪರಮಾತ್ಮ ಶಾಪ ಕೊಟ್ಟ ಯಾರಿಗೆ?
ಹಾ ಹಾ. ಹೌದೌದು ಹೌದೌದು. ಹಾ ಹಾ. ಹೌದೌದೌದು. ಹಾ ಹಾ.
ಜೋಕುಮಾರ ಶಾಪ ಕೊಟ್ಟ.
ಏನಂತ ಚಪ್ಪಟ್ಟಣ?
ಆದ್ರ ಗಣೇಶ ಏನದಲ್ಲ, ಇದು ಸುಗುಣ ಸ್ವರೂಪದ.
ಹೌದೌದೌದು.
ಜೋಕುಮಾರ ಏನಪ್ಪಾ ಅಂದ್ರೆ ದಗದ ಬೇರೆ ಅದ, ಅವಾಗ ಅವಾಗ ಮೋತಿ ಆಗಬಾರ್ದು ಅಂತ ತಿಳ್ಕೊಂಡು ಏನ್ ಮಾಡಿದ, ನನ್ನ ಪರಮೇಶ್ವರ ಶಾಪ ಕೊಟ್ಟ.
ಹಾ ಹಾ.
ತಂಗಿದ ಮೊದಲನೇ ಪ್ರಶ್ನೆ. ನೇನು ಪ್ರಶ್ನೆ ಉತ್ತರ ಕುಲ್ಲ.
ಹೌದೌದೌದೌದೌದು. ಏ ಖುಲ್ಲಾ ಆಯ್ತಲ್ಲ.
ಏನ ಕೈಲಿ ಇಲ್ಲಿ ಕಲಿಯುಗದಾಗ ಬಂದ್ರು, ಇಲ್ಲಿ ಕಲಿಯುಗದಾಗ ಬಂದ್ರು ಏನ್ ಮಾಡ್ತಾರಪ್ಪ ಅಂದ್ರೆ, ಈಗ ಏನ್ ಮಾಡ್ತಾರ ರೂಢಿ ನಿಯಮದಾಗ ನಿಮ್ಮ ಅವ್ಗಳು ಏನ್ ಮಾಡ್ತಾರ, ಜೋಕುಮಾರನ ತಲೆಯುವ ಬುಟ್ಟಿ ಮ್ಯಾಲ ಇಟ್ಕೊಂಡು ಕೇಳಿದ ಬರ್ತಾರ.
ಹಾ, ಇಲ್ಲಿ ಏನ್ ಮಾಡ್ತಾರೆ ಇಲ್ಲಿ? ಹಾ ಹಾ, ಏನ್ ಮಾಡ್ತಾರಪ್ಪ? ಹಾ, 5 ಮಂದಿ ಹೆಣ್ಮಕ್ಳು ಕೂಡಿ.
ಐದು ಮಂದಿ ಹೆಣ್ಮಕ್ಳು ಕೂಡಿ ಜೋಕುಮಾರನ ಇಟ್ಟುಕೊಂಡ ಅವನ ಬೆನ್ನಿ ಬುಟ್ಟಿ ಒಳಗೆ ಇಟ್ಟುಕೊಂಡ ಏನ್ ಮಾಡ್ತಾರ, ಅವಾಗ ಬಂದ್ ಹಾಡ್ತಾರ ಅವ್ರು.
ಹಾ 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 ಹಾ. ಏನಂತಾರ ಅವಾಗ?
ಏ ಯವ್ವ ಕೊಡ್ರೆ, ಏ ಯಾಕ ಕೊಡ್ರೆ, ಏ ತಂಗಿ ಕೊಡ್ರೆ, ಏ ತಾಯಿ ಕೊಡ್ರಿ, ಜೋಕುಮಾರ್ ಬಂದಾರ ಜೋಳ ತಗೊಂಡ್ ಬರ್ರಿ, ಗೋಧಿ ತಗೊಂಡ್ ಬರ್ರಿ, ಅಕ್ಕಿ ತಗೊಂಡ್ ಬರ್ರಿ, ಜೋಕುಮಾರ್ ಬೆನ್ನಿ ಹಚ್ಕೊರಿ.
ಹಾ ಹಾ. ಹೌದೌದೌದೌದು. ಹಾ ಹಾ, ಬೆಣ್ಣೆ ಹಚ್ಕೋಲ್ಲ ಕಣ್ಣಿಗೆ.
ವಿದ್ಯಾ, ನೀ ನಾವು ಜೋಕುಮಾರ್ ಬೆನ್ನಿ ನೀ ಕಣ್ಣಿಗೆ ಯಾಕೆ ಹಚ್ಕೊಂಡಿ?
ಹಾ, ಯಾಕೆ ಹಚ್ಕೋಬೇಕಾಗಿತ್ತ?
ಅವಾಗ ಮಾಸ್ತರ್ ಹೆಣ್ಮಕ್ಳಿಗೆ ಕಣ್ಣು ಬರ್ತಿದ್ದು ಗೊತ್ತ, ಕ್ಯಾಪ್ ಹಾಕಿದ್ದು.
ಹಾ, ಅವಾಗ ಕಣ್ಣು ಬರ್ತಿದ್ವಲ್ಲ.
ಅವಾಗ ವಿದ್ಯಾ ನಮ್ಮ ಜೋಕುಮಾರನ ಬೆನ್ನಿ ನೀನ ಕಣ್ಣಿಗೆ ಹಚ್ಕೊಂಡಾಗ ಈ ವಿದ್ಯಾಶ್ರೀ ಮಷೀನ್ ಕಣ್ಣು ಅವಾಗ ಬೆಳ್ಳಗಾಗಿ ಅವ್ರಿಗೆ ಕೆಂಪಗಿದ್ದು ಇಕ್ಕಿವು.
ಹಾ ಹಾ. ಹೌದೌದೌದೌದೌದೌದು.
ತಂಗಿದ ಯಾವಾರ ಜೋಕುಮಾರಂದ ಯಾವಾರ ಹಿಂಗ ಮತ್ತೆ ನಿನಗೊಂದು ಶಾಪ ಆಗ್ಯದ.
ಹಾ ಹಾ. ಹಾ, ಈಗೀಗ ಶಾಪ ಆಗ್ಯದ ಅವಾಗ.
ತಂಗಿ ಜೋಕುಮಾರಂದ ಏನಾಗೈತಪ್ಪ ಅಂತಂದ್ರ, ಎಣ್ಣ ಮಣ್ಣ ಮಷೀನ್ ಹುಡುಗಿ ಏನ್ ಮಾಡಂಗಿಲ್ಲಪ್ಪ ಅಂದ್ರೆ ಬೆಂಡಿಕಾಯಿ ತಿನ್ನಂಗಿಲ್ರಿ.
ಹಾ ಹಾ. ಏ ಬೆಂಡಿಕಾಯಿ ನೋಡಿನೇ ವಾಂತಿ ಮಾಡ್ಕೊತಾಳಕಿ.
ಬೆಂಡಿಕಾಯಿ ಮಾಡೋಣ ಯಾಕೆ ವಾಂತಿ ಆಗ್ತದೆ, ನಿನಗೆ ಏನು ಸಮಸ್ಯೆ ಆಗಿದೆ ಬೆಂಡಿಕಾಯಿ ಒಳಗ?
ಅಲ್ಲಿ ಅದು ಮಾತು ನಮ್ಮದು.
ಅಲ್ಲಿ ಮಹತ್ವ ಅಂದ್ರೆ ಏನು, ಬೆಂಡಿಕಾಯಿ ಒಳಗೆ ಎಲ್ಲ ನಮ್ಮ ಅಪ್ಪ ಬಿಟ್ಟ ನಮ್ಮ ಅಲ್ಲಿ.
ಹೌದು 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 ಹೌದು.
ಅದಕ್ಕಾಗಿ ಮಷೀನ್ ವಿದ್ಯೆ ನೀ ಬೆಂಡಿಕಾಯಿ ತಿನ್ನಂಗಿಲ್ಲ.
ಹಾ ಹಾ.
ಅದಕ್ಕಾಗಿ ನೀ ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ಕುಲ್ಲ.
ಹೌದು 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 ಹೌದು.
ಇನ್ನೊಂದು ವಿಷಯ ಐತಿ ವಿದ್ಯಾ.
ಹಾ, ಇನ್ನೊಂದೇನೈತೆ ಆಕಿದು?
ಈಗ ನೀನು ಗಣಪತಿನ ತಯಾರು ಮಾಡಿ ಅಂತ ಹೇಳ್ತಿ, ಮಂಗಳ ಮೂರ್ತಿ.
ಹೌದು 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 ಹೌದು.
ಮಂಗಳ ಮೂರ್ತಿನ ತಯಾರು ಮಾಡ್ಬೇಕಾದ್ರ ಅದು ಮಣ್ಣು ಎಟ್ಟಿತ್ತು, ಯಾವ ನಕ್ಷತ್ರ ಇತ್ತು, ಯಾವ ತಾರೀಕಿತ್ತು, ಮತ್ತ ಮಸ್ತರ ಅದನ್ನ ಎಷ್ಟು ಸೆಕೆಂಡ್ದಾಗ ತಯಾರು ಮಾಡಿದ್ರು, ಅದನ್ನ ಹೆಂಗ ತಯಾರು ಮಾಡಿದ್ರು, ಇದನ್ನ ಮುಂದಿನ ಸದರಿಯಾಗಿ ನೀ ಬಿಡುಗಡೆ ಮಾಡ್ಬೇಕು.
ಹಾ ಹಾ. ಹೌದು ಹೌದು ಹೌದು. ಹೌದು ಹೌದು. ಹಾ ಹಾ. ಹಾ ಹಾ. ಹೌದು ಹೌದು ಹೌದು. ಹಾ ಹಾ. ಏ, ಮತ್ತೊಂದು ಕೇಳ್ತಾಳಕಿ.
ಏನ ಕೃತಾಯುಗದಾಗ ಮಾಡ್ಯಾಳೋ, ಏನ ತ್ರೇತಾಯುಗದಾಗ ಮಾಡ್ಯಾಳೋ, ಏನ ದ್ವಾಪರಯುಗದಾಗ ಮಾಡ್ಯಾಳೋ, ಏನ ಕಲಿಯುಗದಾಗ ಮಾಡ್ಯಾಳೋ.
ಹೌದು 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 ಹೌದು.
ನಿಮ್ಮ ಏನ್ ಮಾಡ್ಯಾಳ ಪೈಲೆ ಪ್ರಥಮದಾಗ?
ಹಾ ಹಾ.
ಈಕೆ ಮಣ್ಣು ಎಷ್ಟು ತಗೊಂಡ್ರು, ಯಾವ ನಕ್ಷತ್ರದೊಳಗೆ ತಯಾರು ಮಾಡಿದ್ರು, ಅದು ಎಷ್ಟು ಉದ್ದಿತ್ತು, ಎಷ್ಟು ಆಗಲಿತ್ತು, ಇದನ್ನ ಮುಂದಿನ ಸದರಿಯಾಗಿ ಹೇಳ್ಬೇಕು.
ಹೌದೌದು. ಹೌದು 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 ಹೌದು. ಹಾ ಹಾ, ಹೇಳಕ್ಕ.
ನೀನು ಹೇಳಂಗಿಲ್ಲ, ನೀಗಂಗಿಲ್ಲ ಅಂದ್ರೆ ಇಲ್ಲ ಅಂತ ಹೇಳ.
ಹಾ ಹಾ.
ಎದನ್ನು ಹೇಳಿ ಹೋಗಿ ಇಟ್ಟು ಅಂತ ಕುಲ್ಲ.
ಏ, ಗಣಪತಿ ಹಿಡಿಯ ಮೇಲೆ ಮೂರು ಮಕ್ಕಳು ಅಂತ ಹೇಳ್ತಾಳ.
ಆ ಹಿಂಗ ಬರ್ತಾಳಂತೀರ.
ಹಾ, ಮತ್ತೆ ಈ ಕಡೆ ತೊಗೊಂಬರ್ತಾಳಕಿ.
ನಿನಗೊಂದು ಮಾತು ಹೇಳ್ತಾರೆ ವಿದ್ಯಾ, ಜೋಕ್ಮಾರಗ ನೀಡು ಗಣಪತಿಯ ಸುಗಡಿ ಆದನಂತ ನಾ ಹೇಳಿನಿ.
ಹಾ ಹಾ. ಹಾ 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 ಹಾ.
ಆದ್ರೆ ಇಬ್ರು ಹೆಂಡ್ರ ಇವ್ರು ಯಾರು?
ಹಾ, ಮತ್ತಿಬ್ರು ಹೆಂಗದಾರ ಅಂತ ಹೇಳ್ತಾಳ.
ರಿದ್ದಿ ಮತ್ತು ಸಿದ್ಧಿ.
ಹೌದು ಹೌದು, ಹೌದಾ ಹೌದಾ.
ಇವರಿಗೆ ಮೂರು ಮಂದಿ ಮಕ್ಕಳದಾರ, ಶುಭ, ಲಾಭ ಮತ್ತು ಒಬ್ಬ ಹೆಣ್ಣು ಮಗಳ ಸುಪುತ್ರಿ ಅಂತದ.
ಹಾ ಹಾ, ಮೂರು ಮಂದಿ. ಹಾ, ಮತ್ತ ನಿಮ್ ಗಣಪತಿ.
ಇವರ ತಂಗಿ ಮತ್ತ ಇಬ್ರು ಗಂಡ ಹೆಂಡತಿ ಕೂಡ ಕೂಡಿ ಹಳದಿಲ್ಲ ಇವ್ರ.
ಹೌದ್ ಹೌದಾ.
ಇವರು ಹುಟ್ಟಬೇಕಾದ್ರೆ ಮಂತ್ರಪೀಠದಿಂದ ಹಳದಾರ, ಮಂತ್ರಪೀಠದಿಂದ.
ಹಾ, ಮತ್ತ ಗಣಪತಿ ಕೂಟ ಕೂಡಿ ಹರ್ದಾರ ಅಲ್ಲಿ ಮತ್ತ.
ಹಾ, ಮತ್ತ ಬಾಧಿಕೆ ಗಣಪತಿ ರೀತಿ ಸಿದ್ಧಿನ ಕೂಟ ಕೂಡಿ ಹಳದ ಮಂದಿ ಲತ್ತಿನ ಹಾಕ್ತಾರ. ಮತ್ತೆ ಲತ್ತಿನ ಮಂತ್ರಪೀಠದಿಂದ ಯಾರು ಹುಟ್ಟಿದ್ರು? ಪಂಚಪಾಂಡವರು ಹುಟ್ಟಿದ್ರು.
ಹೌದ್ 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 ಹೌದು.
ಮಂತ್ರಪೀಠದಿಂದ ಎಷ್ಟೋ ಮಂದಿ ಹುಟ್ಟ್ಯಾರ.
ಹಾ ಹಾ.
ತಿಪ್ಪಿ ಒಳಗ ಗೋರಖನಾಥ ಹುಟ್ಟಿದ, ಕಿವಿ ಒಳಗ ಕರ್ಣ ಹುಟ್ಟಿದ.
ಹೌದ್ ಹೌದ್ ಹೌದು. ಹೌದ್ ಹೌದ.
ಪಂಚಪಾಂಡವರು ಏನಪ್ಪಾ ಅಂದ್ರೆ ಮಸ್ತರ ಮಂತ್ರಪೀಠದಿಂದ ಹುಟ್ಟಿದ್ರು.
ಹೌದ್ ಹೌದ್ ಹೌದು.
ಯಾವ ನನ್ನ ವಿಷ್ಣುನ ಬ್ರಹ್ಮ ಕಮಲದೊಳಗ ಮಕ್ಕಳೊಳಗ ನಾನು ಯಾವ ಹುಟ್ಟಿದ? ಬ್ರಹ್ಮ ಹುಟ್ಟಿದ.
ಹೌದ್ ಹೌದ.
ಪರಮೇಶ್ವರನ ಎಡಕಿನ ಭುಜದೊಳಗೆ ವಿಷ್ಣು ಪರಮಾತ್ಮ ಹುಟ್ಟಿದ.
ಹೌದ್ ಹೌದ.
ಯಾವ ನೋಡು ನಮ್ಮ ಪರಮೇಶ್ವರನ ಜಡಿ ಒಳಗೆ ವೀರಭದ್ರ ಹುಟ್ಟಿದ.
ಹಾ ಹಾ.
ನಮ್ಮ ಪರಮಾತ್ಮನ ಜಡಿ ಒಳಗ ಯಾವಕ್ಕಿ ನಿಮ್ಮ ಚೌಡೇಶ್ವರಿ ಹುಟ್ಟಿದ್ರು.
ಹೌದ್ ಹೌದು. ಹಾ, ಆಕಿ ಒಬ್ಬರು ಮಗಳ.
ಇದು ಅಲ್ಲಾರ್ದ ತಂಗಿ ಯಾವ ನನ್ನ ಭೂಮಿಗಿಂತ ಮೊದಲು ಹುಟ್ಟಿದ ಯಾವ ಜಾಂಬು ಋಷಿ.
ಹೌದ್ ಹೌದು. ಹಾ ಹಾ. ಹೌದೌದು.
ಜಾಂಬು ಋಷಿಗೆ ತಂಗಿ ಅಲ್ಲಿ ನಿಮ್ಮ ಅವು ಇಲ್ಲ. ನಮ್ಮ ಜಾಂಬು ಋಷಿ ಜಾಂಬು ಗಡ್ಡ್ಯಾಗ ಹುಟ್ಟಿ ಬಂದ್ರ ಜಾಂಬು ಗಡ್ಡ್ಯಾಗ ಯಾವ ನನ್ನ ಆದಿನಂದಿ ಬಸವಣ್ಣ ಅಲ್ಲಿ ನಿನ್ನ ಪಡಿಕಿಲ್ಲ, ನೀನು ಸೀರಿಲ್ಲ.
ಹೌದೌದು. ಹೌದೌದು. ಹಾ ಹಾ.
ನಾನು ಆದಿನಂದಿ ಬಸವಣ್ಣ ಹುಟ್ಟಬೇಕಾದ್ರ ಶಿಲಾದಮಣಿ ಗುರುಗಳಿದ್ರೆ ನಮ್ಮ ಆದಿನಂದಿ ಬಸವಣ್ಣ ಅಪ್ಪನ ಹೆಸರೇನು?
ಹೌದೌದು. ಹಾ ಹಾ. ಹೌದೌದು.
ಶಿಲಾದಮಣಿ ಅವರ ಅಪ್ಪ.
ಹಾ ಹಾ.
ನಿಮ್ಮ ಅವನು ಸಂಬಂಧ ಇಲ್ಲ ಇಷ್ಟ ಮಂದಿ ಹುಟ್ಟ್ಯಾರ.
ಹೌದೌದು.
ಮತ್ ನೀ ಏನಾರ ಬಾಧಿಕೆ ಏನಿದ್ರೆ ಸುಳ್ಳು ಮಾಡಕ್ಕಿದ್ದೆ ಮುಂದಿನ ಸದನ್ಯಾಗ ಸುಳ್ಳು ಮತ್ತೇನ್ ಹೇಳ್ತಾಳ್ರಿ?
ಹಾ ಹಾ. ಹಾ, ಹೌದೌದು ಹೌದೌದು. ಏನ್ ಕೇಳ್ತಾರಪ್ಪ ಮತ್ತ?
ನಿನ್ನ ಕೃಷ್ಣ ಪರಮಾತ್ಮ ಶಿರಿ ಹುಟ್ಟಾನ, ನಿನ್ನ ಭೀಮ್ ಶಿರಿ ಹುಟ್ಟಾನ, ಅರ್ಜುನ ಶಿರಿ ಹುಟ್ಟಾನ, ಮತ್ತಿದು ಅನ್ನಾರ್ದನ ಯಾವಪ್ಪ ಅಂದ್ರೆ ವಿಷ್ಣು ಸಿರಿ ಹುಟ್ಟಾನ.
ಹಾ ಹಾ. ಹೌದೌದು. ಹಾ ಹಾ. ಹಾ, ಇದು
ಅಂದ್ರ ಗಂಡಸ ಗಂಡಸಾಗಿ ಹೊಡಿಬೇಕು ನೀ, ಹೆಂಗ ಸಾಗಬಾರ್ದು ಅಂತ ಹೇಳ್ತಾಳೆ ಈಕಿ.
ಹೌದೌದು. ಹಾ ಹಾ.
ಹೇ ಹುಚ್ಚಬ್ಯಾಡಿ, ಸೀರೆ ಅಂದ್ರೆ ಯಾವ ತಿಳಿದಿ ನೀವು?
ಹಾ, ಯಾವ ಸೀರೆ?
ಏ ಸೀರೆ ಅಂದ್ರೆ ವಿದ್ಯೆ ಇದು ಅಧ್ಯಾತ್ಮ ವಿಷಯ ಬರ್ತದ.
ಹೌದೌದೌದು.
ಸ್ಥೂಲ ಸೂಕ್ಷ್ಮ ಕಾರಣ ಮಹಾಕಾರಣ ತೂರ್ಯ ಪೂರ್ಯಾತೀತ ಆಧಾರ.
ಹೌದೌದೌದು.
ಏಳು ಚರ್ಮದ ನಮ್ಮ ಅಪ್ಪ ಏನ್ ಮಾಡ್ಯಾನ ವಿದ್ಯಾ? ಸೀರೆ ತಯಾರು ಮಾಡ್ಯಾನ, ಸೀರೆ ತಯಾರು ಮಾಡ್ಯಾನ.
ಹೌದ್ ಹೌದ.
ವಿದ್ಯಾ ಒಂದು ಮಾತು ಹೇಳ್ತಾರೆ ಕೇಳು.
ಹಾ ಹಾ.
ಇಲ್ಲಿ ನಿನಗ ತಾತ್ಪರ್ಯ ಬಿಡಿಸಿ ಹೇಳ್ತಾರೆ ಶರೀರ ಒಳಗಿದ್ದು.
ಏ, ಒಟ್ಟು ಬಿಡಿಸಿ ಹೇಳಕ್ಕಿ ಬಿಡಬೇಡ.
ಮತ್ತ ಒಂದ ಸೈಕಲ್ ಮೋಟರ್ದೊಳಗ ಒಂದು ಟ್ಯೂಬ್ ಇರ್ತದ.
ಹೌದೌದೌದು.
ಸೈಕಲ್ ಮೋಟರ್ದಾಗ ಟ್ಯೂಬ್ ಇದ್ರ ತಂಗಿ ಬರೀ ನೆಗ್ಗಿನ ಮುಳು ಚುಚ್ಚಿದ್ರ ಟ್ಯೂಬ್ ಪಂಚರ್ ಆಗ್ತದ.
ಹಾ ಹಾ ಹೋಗ್ತಾರಲ್ಲ.
ವಿದ್ಯಾ, ಈ ನಮ್ಮ ಅಪ್ಪ ಪಂಚ ತತ್ವದಿಂದ 25 ತತ್ವದಿಂದ ಶರೀರ ತಯಾರು ಮಾಡಿ ಇದಕ್ಕೆ 9 ತೂತು ಮಾಡ್ಯಾರ ತಂಗಿ.
ಹಾ ಹಾ
9 ತೂತು ಮಾಡಿದ್ರೆ ನಮ್ಮ ಅಪ್ಪ ನಿನಗೆ ಪಂಚರ್ ಮಾಡಿಲ್ಲ, ನನ್ನ ಚಂಪಾಕಲಿ ಪಂಚರ್ ಮಾಡಿಲ್ಲ.
ಹಾ ಓಸು.
ನಮ್ಮ ಅಪ್ಪನ ಎಂತ ಭಾವನತಿ ವಿದ್ಯಾ, ನೀ ಏನ್ ಹೇಳ್ತೀಯ?
ಹೌದೌದೌದು.
ವಿದ್ಯಾ, ನೀ ಎಲ್ಲಿ ಹೇಳ್ತಿ, ಎಲ್ಲಿ ಮಾತಾಡ್ತಿ? ಇವತ್ತು ನಿನ್ನ ನೆಗ್ಗು ತೆಗೆದಕ್ಕೆ ನಿನ್ನ ತಿಳು ತೆಗೆದು ಹೋಗ್ತೀನಿ ಕಂಬ ಗುಡಿಗೆ Benakanahalli ಗ್ರಾಮದಾಗ.
ಹಾ ಹಾ
ನೀ ಯಾರು ಜೋಡಿನ ಹಾಡಿಕೆ ಮಾಡಿರ್ಬೋದು, ಯಾರು ಜೋಡಿನ ಹೇಳ್ಬೋದ ತಂಗಿ.
ಹೌದೌದೌದು.
ಇದು ನಾನು ಜೋಡಿ ಮಾತಾಡ್ಬೇಕಾದ್ರ ಮೊದಲು ನಿನ್ನ ತಳ ಬಡ್ಕೊಂಡು ಬಾ.
ಹಾ ಹಾ
ತಳ ತಳ ಅಂದ್ರೆ ನೀ ಬೇರೆ ತಿಳ್ಕೊಂಡಿ.
ಹೌದೌದೌದೌದು.
ಮತ್ತ ತಳ ಅಂದ್ರೆ ಏನು?
ಹಾ ಮತ್ತ
ಪೈಲೆ ಪ್ರಥಮದಾಗ ತಳ ಪಚ್ಚಿ ಮಾಡ, ಬಾಯ ಪಚ್ಚಿ ಮಾಡ, ಮಣಿ ಕಟ್ಟು.
ಹಾ ಹಾ
ಒಂದಾಲ ಎರಡು ಅಂತ ಸಾಲ, ಮೂರ್ ಅಂತ ಸಾಲ, 10 ಅಂತ ನಿಂದಿರ್ತದ.
ಹಾ
ಈಕೆ ತಗದ ಹಿಂಗಾಗತ್ತಿಲ್ರಿ ಇಲ್ಲಿ.
ಹಾ ಹೆಂಗಾಗತ್ತಪ್ಪ?
ಈಕಿ ಚಪ್ರ ಹಾಕಿ ಕೇಳಿದ ಮ್ಯಾಲ ಚಪ್ರ ಮೇಲೆ ಸ್ಲಾಪ್ ಹಾಕ್ತಾಳ. ಸ್ಲಾಪ್ ಚಪ್ರ ಮೇಲೆ ಸ್ಲಾಪ್ ಹಾಕಿದ್ರೆ ಹೆಂಗ ನಿಂದಿರ್ತೈತೆ?
ಹಾ
ಅಪ್ಪಿಚ್ಚ ಪೀರಿ.
ಹಾ ಹಾ
ಅದಕ್ಕಾಗಿ ಮಾತಾಡೋದು ಮಾತಾಡ್ತೀವಿ, ಒಂದು ಲೇಖಬದ್ಧವಾಗಿ ಶಾಸ್ತ್ರಬದ್ಧವಾಗಿ ಮಾತಾಡ.
ಹಾ ಹಾ
ಇವತ್ತ ಸಿದ್ಧಾಂತ ಆಗ್ಲಿ, ದೃಷ್ಟಾಂತ ಆಗ್ಲಿ, ವೇದಾಂತ ಆಗ್ಲಿ, ಮೂರಕ್ಕೂ ಹೊಂದಬೇಕು ವಿದ್ಯಾ.
ಹೌದಾ? ಹಾ ಹಾ
ಕೊಟ್ರಕ್ ಮಾತ್ರ ನಿನಗೆ ಮನಿಗೆ ಹೋಗ್ತಾವ. ನೀ ಎಲ್ಲಾರ ಅಲ್ಲಕ್ಕ ತುಲ್ಲಕ್ಕ ಮಾಡಿ ಹುಲ್ಲಾಗ ನಾಯಿ ಹೋಗಿ ತಿಂತ ನಾಯಿ ಕತ್ತ ಕತ್ತ ಹಂಗ ಮಾಡಿದ್ರೆ ತಂಗಿ, ಯಾವ ನಾನು ಇಲ್ಲಿ ದವಾಖಾನೆ ಐತಿ ಅಲ್ಲಿ ಇಂಡಿ ಒಳಗೆ ಯಾವುದು ಅರುಣ್ ಹಾಸ್ಪಿಟಲ್, ಅರುಣ್ ಹಾಸ್ಪಿಟಲ್.
ಹೌದೌದೌದು. ಹಾ ಹಾ ಹಾ
ಆ ಅರುಣ್ ಹಾಸ್ಪಿಟಲ್ ಒಳಗೆ ನೀನು ಒಟ್ಟು ರೊಕ್ಕ ಡಮಾರಾಗಿ ಹೋಗ್ತಾವ, ಡಮಾರಾಗಿ ಹೋಗ್ತಾವ.
ಹೌದೌದೌದು. ಹಾ ಮಳೆ ಇಲ್ಲ ಬಗರಿ ತಂದಾಳ, ಮಳೆ ಇಲ್ಲ ಬಗರಿ.
ಹಾ, ಒಳಗೆ ಏನ್ ತಂದಾಳ? ಮಳೆ ಇಲ್ಲದ ಬಗರಿ ಆಡಿಸ್ತಾಳ ತಾಡಿ ಅಂತ
ಹಾ ಇದು ಯಾವ ಪುರಾಣದಾಗ ಅದ?
ಆಕಿಗೆ ಪಕ್ಕ ದಶಕೈತಿ ಮಾಸ್ತರ.
ಹೌದೌದೌದೌದು.
ಯಾಕಂದ್ರೆ ಇವ್ ಹೆಂಗ ಮಾಡ್ರು ನಾನು ನೆಗ ತೆಗಿತಾರ ಬರ್ತೈತೆ ಆಕಿಗೆ.
ಹಾ ಹಾ ಹಾ
ತಂಗಿ, ಮಳೆ ಇಲ್ಲದ ಬಗರಿ ಅಂದ್ರೆ ಯಾವ ತಿಳ್ಕೊಂಡಿ ನೀನು?
ಹಾ ಯಾವಪ್ಪ?
ಮತ್ತೇನ್ ಹೇಳ್ತಾಳ ಮಾಸ್ತರ? ಒಳಗ್ ನಾಯಿ ಒಂದು ತಗೊಂಡು ಬಂದಾಳ.
ಏ ಬಾಳ.
ಅಂದ್ರೆ ಏನು ಇದು ನಾಯಿ ಅಂದ್ರೆ ಏನು?
ಹಾ
ಜೀವನ ಹಂತದ ಇದು ನಾಯಿ. ಒಂದು ಮಣಿದಿಂದ ಇನ್ನೊಂದು ಮಣಿ, ಇನ್ನೊಂದು ಮಣಿದಿಂದ ಮತ್ತೊಂದು ಮಣಿ, ನಿನ್ನ ಜೀವನ ಹಂತದ ನಾಯಿ ಅದ ಅಂತ ಹೇಳ್ತಾಳ.
ಹೌದೌದೌದೌದು. ಹಾ ಹಾ ಹೇಳ್ತಾರ.
ಈ ಒಂದು ನಾಯಿಗೆ ರೊಟ್ಟಿ ಏನ ಆ ಮನಿಗೆ ಹೋಗ್ತದ, ಅಲ್ಲಿ ಒಂದು ರೊಟ್ಟಿ ಮಣಿ ಯಾರು ಹೋದ್ರ ಆ ಮನಿಗೆ ಹೋಗ್ತದ.
ಹಾ ಹಾ
ನಿನ್ನ ಜೀವ ಅಂದ್ರೆ ನಿನಗೆ ಸ್ಥಿರವಾಗಿಲ್ಲ ಅಂತ ಹೇಳ್ತಾಳ.
ಹೌದೌದೌದೌದು.
ಏ ತಂಗಿ, ಇಲ್ಲಿ ಪರಮಾತ್ಮ ಅಂದ್ರೆ ಹೆಂಗಿರ್ತಾನ ಹೇಳ್ತಾನೆ ಕೇಳಿ ನಿನಗ.
ಹಾ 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 ಹೆಂಗಿರ್ತಾನ ಪರಮಾತ್ಮ?
ಪರಮಾತ್ಮ ಅಂದ್ರೆ ಏನಂತ ನನಗೆ ಕೇಳ್ತಾಳ ಆಕಿ.
ಹಾ ಹಾ ಕೇಳ ಕೇಳ.
ಪರ ಪ್ಲಸ್ ಆತ್ಮ ಪರಾತ್ಮ, ಪರರ ಆತ್ಮಕ್ಕೆ ಪರಮಾತ್ಮ ಅಂತ ಹೇಳ್ಯಾರ ನನ್ನ ಚಂಪಕಲಿ.
ಹೌದೌದೌದು. ಹಾ ಚಪ್ಪಕಲಿ ಹೊರಗೆ ಬರೋದಿಲ್ಲ ಅದು ಇನ್ನು.
ಎಲ್ಲಿ ಹೇಳ್ತಿ, ಏನ್ ಮಾತಾಡ್ತಿ?
ಹೌದೌದೌದು.
ಹಂಗಲ್ಲ ತಂಗಿ, ನಿನಗೊಂದು ಮಾತು ಹೇಳ್ತೀನಿ ಕೇಳಿ ವಿದ್ಯಾ.
ಹಾ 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 ಹೇಳ.
ಒಳಗ ದೇವರ ಗುಡಿ ಒಳಗ ಏನಪ್ಪಾ ಅಂತಂದ್ರ ದೇವರಿದ್ರ ಮಾತ್ರ ಗುಡಿ ಕಟ್ಟಾಕ ಬರ್ತದ.
ಹೌದೌದೌದೌದು.
ವಿದ್ಯಾ, ಇಲ್ಲಿ ಒಳಗ ಲಕ್ಷ್ಮಿ ಅದಾಳ.
ಹಾ ಹಾ
ಈ ಮೊದಲು ಲಕ್ಷ್ಮಿ ಪೈಲೆ ಪ್ರಥಮದಾಗ ಗುಡಿ ಇದ್ದಿದ್ದಿಲ್ಲ.
ಹೌದೌದೌದು.
ಮೊದಲು ಏನ ಲಕ್ಷ್ಮಿ ಏನ ದೇವರ ಅದಾಳ, ಆಕಿ ಮೂರ್ತಿ ಐತೆ ಅಂದ ಕೂಡಲೇ ಏನ್ ಮಾಡ್ಬೇಕಾಗ್ಯದ?
ಹಾ ಹಾ
ಎಲ್ಲಾರು ಕುಡಿಕೆ ಗುಡಿ ಕಟ್ಟಬೇಕಾಗ್ಯದ. ಇದು ಒಳಗ ಜೀವ ಐತೆ ಅಂದ್ರೆ ತಂಗಿ ನಿನ್ನ ಶರೀರಕ್ಕೆ ಬೆಲೆ ಆಗ್ಬೇಕಾಗ್ಯದ, ನಿನ್ನ ಶರೀರ ಕಟ್ಟಬೇಕಾಗ್ಯದ.
ಹೌದೌದೌದು. ಹೌದೌದು.
ಅದಕ್ಕಾಗಿ ನನಗ ನಿನಗ ಅಜಗಾಜಂತ್ರ ಬರಕದ ತಂಗಿ.
ಹಾ ಹಾ
ಇದ ನಮ್ಮ ಕೇರಳ ತುಕಾರಾಮ ಕವಿಗಳು ಹೇಳ್ತಾರೆ, ಜೀವ ಹುಟ್ಟುವ ಸ್ಥಳ ಹೇಳ್ತಾರೆ ಚಿತ್ತ ಬಿಟ್ಟು ಕೇಳಾಕ.
ಏನಂತಾರಪ್ಪ? ಹಾ
ನಾದ ಬಿಂದು ಕಲಾ ತಿಳಿಯಾಕ, ನಿನ್ನ ದೇಹ ಒಳಗ ನನ್ನ ಜೀವ ಗಂಡ ಐತಿ ಸಿದ್ಧಾಂತ ಶಾಸ್ತ್ರ ನೋಡಾಕ, ನೆತ್ತಿರ ಬಂದು ಜೀವ ಕುಡಿತು ತ್ರಿಕೂಟ ಸ್ಥಾನ ತಿಳಿಯಾಕ, ಇದನ್ನ ಎಟ್ಟು ಹೇಳ್ತಿ ಮಾಡಿಕೊಕ ನಿನ್ನ ದೇಹಕ್ಕ ನನ್ನ ಜೀವಕ್ಕ ಸಗುಣ ನಿರ್ಗುಣ 4 ತಿಂಗಳ ಫರಕ ಅಂತ ಹೇಳ್ತಾರೆ ಜ್ಞಾನಿಗಳು.
ಹೌದೌದು. ಹಿಂಗ ಒಮ್ಮೆ ಮಾಸ್ತರ. ಹೌದ್ ಹೌದ. ಹೌದ್ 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 ಹೌದು.
ತಂಗಿ, ಜೀವ ತಯಾರಾಗಬೇಕಾದ್ರ 5 ತತ್ವದಿಂದ ತಯಾರಾಗ್ಯದ.
ಹಾ ಹಾ, ಹೆಂಗಪ್ಪ?
ಪ್ರಾಣ, ಅಪಾನ, ಉದಾನ, ಸರ್ವ ಸಮಾನ, ವ್ಯಾನ 5 ತತ್ವದಿಂದ ನನ್ನ ಜೀವ ಪ್ರಾಣ ಉತ್ಪತ್ತಿ ಆಗ್ಯದ.
ಹೌದ್ ಹೌದ್ ಹೌದು.
ನಿನ್ನ ಶರೀರ ತಯಾರಾಗಬೇಕಾದ್ರೆ 25 ತತ್ವದಿಂದ ತಯಾರಾಗ್ಯದ.
ಹಾ ಹಾ.
ತಂಗಿ, ನಿಂದು ಏನಾರ ಹೇಳಕ್ಕಿದ್ದಂದ್ರೆ ನಂದು ಒಟ್ಟು ಸುಳ್ಳು ಮಾಡ.
ಹಾ ಹಾ.
ನಿಮ್ಮ ಅವ್ವ ಇಂಥದ್ ಮಾಡಿದ್ರತ್ತಂದ್ರೆ ನಿಂದು ಸಿದ್ಧಾಂತ ಮಾಡಿ ಕೊಟ್ಟು ಹೋಗ.
ಹೌದ್ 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 ಹೌದು.
ನೀ ಬಂದಕ್ಕೆ ಏನಾರ ಮಾಡಿದಂದ್ರ ಮಗಳ ನಿನ್ನ ಮೂಗಿನೊಳಗ ಮುಗಿದನ್ನ ತುಪ್ಪ ಹೋಗ್ಬೇಕಾಗ್ತದ.
ಹಾ ಹಾ.
ಅದಕ್ಕಾಗಿ ಮಾಸ್ತರ ಇನ್ನೊಂದು ಏನ್ ತಗೊಂಡ್ ಬಂದಾಳು ಇನ್ನ ಬಾಳ ಬಾಳ ಹೇಳ ಮಾಸ್ತರ.
ಹಾ. ಏನಂತಾರಪ್ಪ ಮತ್ತ? ಹಾ ಹಾ.
ಏನ್ ಯಾಕಂದ್ರ ಒಂದು ಕ್ಯಾಲಿ ಒಂದು ಹಾಡು ಕೇಳಿದ ಹುಡುಗಿಗೆ ಚಾನ್ಸ್ ಕೊಟ್ಟು ನಿಂತಿ ಹಚ್ಚಾಕ ಬಿಡುದು ಬೇಡ, ನೆಗ ತೆಗಿನಾಕಿನ.
ಹಾ ಹಾ. ಹಾ, ಆಕಿ ಏಟ್ಕ ಅಟ್ಟೆ ಮಾಡ ಮತ್ತ.